ಅಮೇರಿಕ ಅಂದರೆ ಜಗತ್ತಿನ ದೊಡ್ಡಣ್ಣ, ಅಲ್ಲಿನ ಅಧ್ಯಕ್ಷ ಅಂತ ಹೇಳಿದ್ರೆ ಒಂದು ಏನೋ ಆಕಾಶದಿಂದ ಇಳಿದು ಬಂದಿರತಕ್ಕಂತಹ ದೈವ ಅಂತೇಳಿ ಬಹುತೇಕ ಎಲ್ಲ ದೇಶಗಳು ಅನ್ಕೊಂಡ್ಬಿಟ್ಟಿದ್ದಾವೆ, ನೆಚ್ಕೊಂಡ್ಬಿಟ್ಟಿದ್ದಾವೆ. ಅಂತಹ ಅಧ್ಯಕ್ಷರು ಒಂದ್ಸರಿ ನಮ್ಮ ಜೊತೆ ಮಾತಾಡಿದ್ರೆ ಸಾಕು, ನನ್ನ ಕೈ ಕುಲ್ಕಿದ್ರೆ ಸಾಕು ಅಂತೇಳಿ ಹಲವಾರು ದೇಶಗಳ ಅಧ್ಯಕ್ಷಗಳು, ಪ್ರಧಾನಮಂತ್ರಿಗಳು ಕನಸು ಕಾಣ್ತಾ ಇರ್ತಾರೆ. ಅವರೊಂದು ಫೋನ್ ಕಾಲ್ ಬಂದರೆ ಸಾಕು, ನಮ್ಮ ಜೀವನ ಪುನೀತ್ ಆಗೋಯ್ತು ಅಂತ ಹೇಳಿ ಹಲವು ರಾಷ್ಟ್ರಗಳ ಅಧ್ಯಕ್ಷರುಗಳು ಈ ಚಿಂತನೆ ಮಾಡ್ತಿರ್ತಾರೆ. ಅಂತಹ ಟ್ರಂಪ್ ಭಾರತದ ಮೋದಿಯವರಿಗೆ ಒಂದಲ್ಲ ಎರಡಲ್ಲ ನಾಲ್ಕು ಸಾರಿ ಮಾತಾಡಬೇಕು ಅಂತೇಳಿ ಫೋನ್ ಮಾಡಿದ್ದಾರೆ. ನಾಲ್ಕು ಸಾರಿ ಟ್ರೈ ಮಾಡಿದ್ದಾರೆ. modi ಫೋನ್ ಹತ್ತಿರಕ್ಕೆ ಬರಲಿಲ್ಲ, ಸ್ವೀಕರಿಸಲೇ ಇಲ್ಲ. ಇದಕ್ಕಿಂತ ಅವಮಾನ, ಅದಕ್ಕೆ ಹೇಳಿದ್ದು ಅಮೆರಿಕದ ಅಧ್ಯಕ್ಷರಿಗೆ ಇತಿಹಾಸದಲ್ಲೇ ಯಾವತ್ತೂ ಆಗಿಲ್ಲ. ಯಾಕೆ ಟ್ರಂಪ್ಗೆ ಭಾರತದ ಮೇಲೆ, modi ಮೇಲೆ ಇಷ್ಟೊಂದು ಕೋಪ ಬಂದಿದೆ ಅಂತ ಹೇಳಿದ್ರೆ, ಭಾರತ ಅಥವಾ modi ತಮ್ಮ ರೈತರನ್ನ ಉಳಿಸೋದಕ್ಕೋಸ್ಕರ, ನಮ್ಮ ಏನು ದನಗಾಹಿಗಳನ್ನ ಉಳಿಸೋದಕ್ಕೋಸ್ಕರ, ನಮ್ಮ ಕಾರ್ಖಾನೆಗಳನ್ನ, ಎಂ ಎಸ್ ಎಂ ಇಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನು ಅಮೆರಿಕದ ಜಾಲಕ್ಕೆ ಬೀಳಲಿಲ್ಲ. ಅಮೆರಿಕ ಟ್ರಂಪ್ ಹೇಳಿದ್ರು, ನಾವೆಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನ ನಿಮಗೆ ಕಳಿಸ್ಬಿಡ್ತೀವಿ ಅಂತೇಳಿ. ನಮ್ಮ ರೈತರನ್ನ ಬದುಕಿಸೋದಕ್ಕೋಸ್ಕರ modi ದೊಡ್ಡ ರಿಸ್ಕ್ ತಗೊಳ್ಳೋಕೆ ಸಿದ್ಧ ಆದ್ರು, ಅಮೆರಿಕದ ಜಾಲಕ್ಕೆ ಬೀಳಲಿಲ್ಲ. ಇದು ತಡ್ಕೊಳಕ್ಕಾಗ್ತಿಲ್ಲ ಟ್ರಂಪ್ಗೆ. ಸ್ನೇಹಿತರೆ, ಈ ಕಂಪ್ಲೀಟ್ ವಿಡಿಯೋವನ್ನು ನೋಡಬೇಕು ಅಂತ ಹೇಳಿದ್ರೆ ದಯಮಾಡಿ H N C live YouTube ಚಾನಲ್ಗೆ ಬನ್ನಿ, ಅಥವಾ ಈ ಕೆಳಗಡೆ ಇರ್ತಕ್ಕಂತಹ ಲಿಂಕನ್ನು ಪ್ರೆಸ್ ಮಾಡಿ.